Chennamma ಧೈರ್ಯ, ಸಾಹಸ, ಸ್ವಾಭಿಮಾನದ ಪ್ರತೀಕ: ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ವೀರರಾಣಿ ಚೆನ್ನಮ್ಮ ಧೈರ್ಯ, ಸಾಹಸ, ಸ್ವಾಭಿಮಾನದ ಪ್ರತೀಕಳಾಗಿದ್ದಳು ಎಂದು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ನುಡಿದರು. ಅವರು ಪಟ್ಟಣದ ಅಂಚಿನಲ್ಲಿರುವ ವೀರರಾಣಿ ಚೆನ್ನಮ್ಮ ವೃತ್ತದಲ್ಲಿ ತಾಲೂಕು ಆಡಳಿತದ ವತಿಯಿಂದ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಳ 201ನೇ ವಿಜಯೋತ್ಸವ ಹಾಗೂ 247ನೇ ಜಯಂತ್ಯೋತ್ಸವದ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದರು. ಕಾರ್ಯಕ್ರಮವನ್ನು Kudligi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಕಿತ್ತೂರಾಣಿ ಚೆನ್ನಮ್ಮಾಜಿಯವರ ಧೈರ್ಯ, ಸಾಹಸ ಸದಾ ಸ್ವಾಭಿಮಾನದ ಪ್ರತೀಕವಾಗಿದೆ. ಕನ್ನಡ ನಾಡಿನ ವೀರವನಿತೆ ಧೈರ್ಯ, ಸ್ವಾಭಿಮಾನದ ಸಕಾರ ಮೂರ್ತಿಯಾಗಿದ್ದಾರೆ. ಈ ನೆಲದ ಉಳಿವಿಗಾಗಿ ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಟ ಮಾಡಿದ ನಾಡಿನ ಹೆಮ್ಮೆಯ ವೀರ ವನಿತೆಯಾಗಿದ್ದಾರೆ ಎಂದರು. ಮಹನೀಯರ ಜಯಂತಿಗಳನ್ನು ಒಂದು ಜಾತಿ, ಧರ್ಮ, ವರ್ಗಕ್ಕೆ ಸೀಮಿತಗೊಳಿಸಬಾರದು ಎಂದರು. ಆಶೀರ್ವಾದದಿಂದ ಈ ನಾಡಿಗೆ ಒಳ್ಳೆಯದಾಗಲಿ ಎಂದರು. ತಹಸೀಲ್ದಾರರಾದ ವಿಕೆ ನೇತ್ರಾವತಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ನರಸಪ್ಪ ಗುಂಡು ಮುನುಗು, ಕೆ ತಿಪ್ಪೇಸ್ವಾಮಿ, ಪಂಚಮಸಾಲಿ ಮುಖಂಡರಾದ ಗುರು ಸಿದ್ದನಗೌಡರು, ಗುಳಿಗಿ ವೀರೇಂದ್ರ, ತರಕಾರಿ ರೇವಣ್ಣ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್, ಕುಮಾರಗೌಡ, ಟಿಜಿ ಮಲ್ಲಿಕಾರ್ಜುನ್ ಗೌಡ, ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಶುಕೂರು, ಅಖಿಲ ಭಾರತ ವೀರಶೈವ ಪಂಚಮಸಾಲಿ ಸಮಾಜದ ಸಂಘದ ಸಂಘಟನೆ ಅಧ್ಯಕ್ಷ ಸುನಿಲ್ ಗೌಡ ನಾಗನಗೌಡರು, ತಾಲೂಕು ಸಂಘದ ನೌಕರರ ಅಧ್ಯಕ್ಷ ವೆಂಕಟೇಶ್, ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವಿವಿಧ ವಾದ್ಯ ವೃಂದಗಳನ್ನೊಳಗೊಂಡ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ಪ್ರವಾಸಿ ಮಂದಿರದಲ್ಲಿ ವಿರಮಿಸಿತು. ಅಖಿಲ ಭಾರತ ವೀರಶೈವ ಪಂಚಮಸಾಲಿ ಸಮಾಜದ ನೂರಾರು ಯುವಕರು, ಹಿರಿಯರು, ಮಹಿಳೆಯರು, ಚೆನ್ನಮ್ಮಳ ವೇಷ ಧರಿಸಿದ್ದ ಮಕ್ಕಳು ಮೆರವಣಿಗೆಯಲ್ಲಿ ಭಾಗವಹಿಸಿದರು. Kudligi ಚಿದಾನಂದ ಸ್ವಾಮೀಜಿಯವರು ಪೂಜೆ ಕೈಂಕರ್ಯಗಳನ್ನು ನೆರವೇರಿಸಿದರು. CPI Pralhad R Channagiri, PSI Shri Prakash ಅವರು ಸಿಬ್ಬಂದಿಯವರೊಡಗೂಡಿ ಹಾಜರಿದ್ದರು. ಶಾಂತಿ ಸುವ್ಯವಸ್ಥೆಗೆ ಅಗತ್ಯ ಬಿಗಿ ಬಂದೋಬಸ್ತ್ ಕ್ರಮ ಜರುಗಿಸಿದರು.
ಕಪಿಲ ಪತಂಜಲ ಗೌತಮ ದಿನನು ಭಾರತ.
ಮಾನ್ಯ ಶಾಸಕರಾದಿಯಾಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಕಾವಲಿ ಶಿವಪ್ಪ ನಾಯಕ್, ತಾಲೂಕಾ ಅಧ್ಯಕ್ಷರಾದಂತಹ ಒಂಬಾಳೆ ರೇವಣ್ಣ ಅವರು, ತಹಸೀಲ್ದಾರ್ ಶ್ರೀ ಕುಮಾರಿ ನೇತ್ರಾವತಿ.
ಮುಖಂಡರಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಶಾಸಕರನ್ನು ಗೌರವಿಸಿದ್ದಕ್ಕಾಗಿ ಪ್ರೀತಿಪೂರ್ವಕ ಬಂದು ಆಸೀನರಾಗಬೇಕು.
ಈ ದಿವಸ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನ ಹೋದ ವರ್ಷದಿಂದ ಇದೇ ಇದರಲ್ಲಿ ಸರ್ವ ಸದಸ್ಯರು ಎಲ್ಲ ಸೇರಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್ ಅನ್ನ ಕೊಟ್ಟೂರು ರಸ್ತೆಯಿಂದ ಮಾಡಿಕೊಟ್ರು. ಅವತ್ತಿಂದ ಇವತ್ತು ಒಂದು 2 ವರ್ಷದ ಮೆರವಣಿಗೆ.
ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲೆ.